ಪ್ರಾಣನಾಯಕನೇ, ಪ್ರಾಣನಾಯಕನೇ.
ದೇವರ ನಾಮಕ್ಕೆ ಸ್ತೋತ್ರ ಆಗಲಿ. ಜಾತ್ರೆಯ ಕೊನೆಯ ದಿವಸದ ಆರಾಧನೆಯಲ್ಲಿ ಬಂದಿರುವಂತ ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಾವು ವಂದನೆ ಸಲ್ಲಿಸ್ತೇನೆ. ಮತ್ತು ಮುಖ್ಯವಾಗಿ ನಾನು ನಿನ್ನೆ ದಿವಸ ಖಂಡ್ರೇಜಿಯವರ PA ಅವರಿಗೆ ನಾನು ಮಾತಾಡಿ ಹೇಳಿದೆ, ನಾಳೆ ನಮ್ಮ ರೇಂಜ್ ಮಿನಿಸ್ಟರ್ ಅಥವಾ ನಮ್ಮ ಅರಣ್ಯ ಇಲಾಖೆಯ ಮಿನಿಸ್ಟರ್ ಆಗಿರುವಂತಹ ನಮ್ಮ ಖಂಡ್ರೇಜಿಯವರು ಬಂದ್ರೆ ನಮಗೆ ಚೆನ್ನಾಗಿರ್ತದೆ ಎಂಬುದಾಗಿ ನಾನು ಅವ್ರ ಕಡೆ ಒಂದು ಮೆಸೇಜ್ ಬಿಟ್ಟೆ. ಆಮೇಲೆ ಅವ್ರು ಹೇಳಿದ್ರು ನನಗೆ, ಇವತ್ತು ಮಿನಿಸ್ಟರ್ ಅವರು ಗುಲ್ಬರ್ಗದಲ್ಲಿದ್ದಾರೆ, ನಾನು ಅವ್ರಿಗೆ ಹೇಳ್ತೀನಿ, ಮೆಸೇಜ್ ಪಾಸ್ ಆನ್ ಮಾಡ್ತೀನಿ ಮತ್ತು ಅವರು ನಾಳೆ ಬರ್ತಾರೆ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಒಂದು ಪ್ರೀತಿಯ ಕರೆಗೆ ಓಗೊಟ್ಟು ನಮ್ಮ ಜಾತ್ರೆಯಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರುವಂತಹ ಮಿಸ್ಟರ್ ಖಂಡ್ರೇಜಿ ಅವರು ಬಂದಿರುವಂಥದ್ದು ನಮ್ಮೆಲ್ಲರಿಗೆ ಬಹಳ ಸಂತೋಷದ ಒಂದು ಸಂಗತಿಯಾಗಿದೆ. ಹೀಗಿರುವುದರಿಂದ ನಾವು ದೇವರಿಗೆ, ಈಶ್ವರ್ ಖಂಡ್ರೇಜಿ ಅವರು ನಮ್ಮ ಮಧ್ಯದಲ್ಲಿರುವಂಥದ್ದು ಬಹಳ ಸಂತೋಷದ ಸಂಗತಿಯಾಗಿದೆ. ಅದಕ್ಕೋಸ್ಕರ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ನನಗೆ ಹೇಳ್ತಾರೆ ಇಲ್ಲಿ ಕೂತು ಈಶ್ವರ್ ಖಂಡ್ರೇಜಿ ಅಂತ. ಅವರು ಎಲ್ಲರಿಗೂ ಗೊತ್ತಿದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿ ಗೊತ್ತಿದ್ದಾರೆ. ಭೀಮಣ್ಣ ಖಂಡ್ರೇಜಿಯಿಂದ ಹಿಡಿದುಕೊಂಡು ಅವರ ಕುಟುಂಬದ ಎಲ್ಲಾ ವ್ಯಕ್ತಿಗಳು, ಎಲ್ಲಾ ಜನತೆಗೆ ಅವರು ಬಹಳ ಚಿರಪರಿಚಿತವಾಗಿರುವಂತಹ ವ್ಯಕ್ತಿಗಳಾಗಿರುವುದರಿಂದ ಅವರು ಪರಿಚಯಕ್ಕೆ ಮೊಹತಾಜಿಲ್ಲ. ಹೀಗಿರುವುದರಿಂದ, ಆದ್ರೆ ಅವರು ನಮ್ಮ ಗೆಸ್ಟ್ಗಳಾಗಿರುವುದರಿಂದ ನಾವು ಅವರಿಗೆ, ಇದು ನಮ್ಮ ಧರ್ಮ ಆಗ್ತದೆ, ಇದು ನಮ್ಮ ಕರ್ತವ್ಯ ಆಗ್ತದೆ. ನಾವು ಅವರಿಗೆ ಆದರದ ಸ್ವಾಗತ ಬಯಸ್ತೇವೆ, ನಾವು ಅವರಿಗೆ ಗೌರವಿಸ್ತೇವೆ. ಯಾಕಂದ್ರೆ ಅನೇಕ ಸಂದರ್ಭಗಳಲ್ಲಿ ನಾನು ನೋಡಿದ್ದೇನೆ, He is a man of understanding, man of wisdom. ಅವರು ತಿಳುವಳಿಕೆ ಉಳ್ಳಂತಹ ವ್ಯಕ್ತಿಯಾಗಿದ್ದಾರೆ. ಇಲ್ಲಿ ಕೂತ್ಕೊಂಡು ಹೋಗುವಾಗಲೂ ಕೂಡ ನನ್ನ ನೋಡಿದ್ರೆ ಗಾಡಿ ನಿಲ್ಲಿಸಿ ನನಗೆ ಮಾತಾಡ್ತಾರೆ ಅಂತ ಒಂದು ತಾಳ್ಮೆ ಇರುವಂತ ವ್ಯಕ್ತಿ. ಅದು ಒಳ್ಳೆ ಕೆಲಸ ಮಾಡ್ತಾರೆ. ಆಮೇಲೆ ಅವರು ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾರೆ ಅಂಗಡಿಗಳಲ್ಲಿ.
ಅದು ಮಾತ್ರವಲ್ಲದೆ ನಮ್ಮ ಮಧ್ಯದಲ್ಲಿ ಹನುಮಂತರಾವ್, ಅದು ಮಾತ್ರವಲ್ಲದೆ ನಮ್ಮ ಮಧ್ಯದಲ್ಲಿ ನಮ್ಮ ಬಯಸ್ತೇನೆ.
ಎಲ್ಲ ಧರ್ಮ ಪ್ರವಾದಿಗಳಿಗೆ ಸ್ಮರಿಸುತ್ತಾ ಇಂದಿನ ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಆತ್ಮೀಯರಾದಂತಹ ಪೌರ ಸಚಿವರಾದಂತಹ ಮಾನ್ಯ ರಹೀಂ ಖಾನ್ ಅವರಿದ್ದಾರೆ, DS ರವರಾದಂತಹ ಮಾನ್ಯ ನೆಲ್ಸನ್ ಸುಮಿತ್ರ ಅವರಿದ್ದಾರೆ, ಜೈಪಾಲ್ ಅವರಿದ್ದಾರೆ, ಅಮೃತ್ ಚಿಮಕೋಡ್ ಅವರಿದ್ದಾರೆ, ಕೋಟೆ ಇದ್ದಾರೆ, ಕುಮಾರ್ ಅವರಿದ್ದಾರೆ, ಆತ್ಮೀಯರಾದಂತಹ SP Rajashekhar ಅವರಿದ್ದಾರೆ, ಹನುಮಂತ್ ಚೌಹಾಣ್ ಅವರಿದ್ದಾರೆ, ಮತ್ತೆ ಕ್ರೈಸ್ತ ಸಮುದಾಯದ ಎಲ್ಲ ಸಹೋದರ ಸಹೋದರಿಯರು ಇಲ್ಲಿ ಸೇರಿದ್ದೀರಿ. ಅದರಲ್ಲಿ ವಿಶೇಷವಾಗಿ ಬಹಳ ನಮ್ಮ ಕಿವಿಗಳಿಗೆ ಇಂಪಾದಂತ ಒಂದು ಭಜನೆ ಕೀರ್ತನೆ ಮಾಡುವಂತ ಒಂದು ತಂಡನೇ ಇದೆ. ಬಹಳ ಒಳ್ಳೆ ರೀತಿಯಿಂದ ನೀವು ಭಜನಾ ಏನೊಂದು ಗೀತೆ ಹಾಡಿದ್ದೀರಿ, ಬಹಳ ಆ ಗೀತೆ ಕೇಳಿದ್ರೇನೆ ಒಂದು ರೀತಿಯಲ್ಲಿ ಶಾಂತಿ ಸಮಾಧಾನ ಆಗ್ತದೆ. ಅದಕ್ಕೆ ವಿಶೇಷವಾಗಿ ನಮ್ಮ ಕಪ್ಲಾಪುರದ ಎಲ್ಲಾ ತಂಡದವರಿಗೆ, ಸುಮಾರು 100ಕ್ಕಿಂತಲೂ ಜಾಸ್ತಿ ಇದ್ದೀರೇನೋ ಅನ್ಸ್ತದೆ, ಇದ್ದೀರಾ? ನಿಮ್ಮೆಲ್ಲರಿಗೆ ಅಭಿನಂದನೆ. ಮತ್ತು ಇವತ್ತಿನ ಒಂದು ಜಾತ್ರೆ 100 ವರ್ಷದ ಇತಿಹಾಸ ಇರುವಂತ ಒಂದು ಜಾತ್ರೆ. ಜಾತ್ರೆಗಳಂದ್ರೆ ಏನಪ್ಪಾ? ಎಲ್ಲಾ ಸಮುದಾಯಗಳು ಇವತ್ತು ಜಾತ್ರೆ ಆಚರಣೆ ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ಎಲ್ಲಾ ಜಾತಿ, ಎಲ್ಲ ಭಾಷೆ ಧರ್ಮೀಯರು ಸೇರ್ತಾರೆ. ಇದರಲ್ಲಿ ನೀವೆಲ್ಲ 100 ವರ್ಷಗಳ ಇತಿಹಾಸದಲ್ಲಿ ಏನು ಯೇಸು ಕ್ರೈಸ್ತರವರು ನಮ್ಗೆ ಏನೇನು ಇವತ್ತು ತತ್ವ ಸಿದ್ಧಾಂತಗಳು ಕೊಟ್ಟಿದ್ದಾರೆ, ಏನು ಆದರ್ಶಗಳು ಕೊಟ್ಟಿದ್ದಾರೆ, ಮತ್ತು ಇವತ್ತಿನ ದಿನಮಾನಗಳಲ್ಲಿ ಜನರಿಗೆ ಏನ್ ಬೇಕಾಗಿದೆ, ಶಾಂತಿ ಸಮಾಧಾನ, ಅವ್ರು ಹೇಳಿದ್ದಂತ ಆಲೋಚನೆಗಳು, ವಿಚಾರಗಳು ಅವೆಲ್ಲವನ್ನು ಬಿಂಬಿಸಲಿಕ್ಕೆ, ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ ಈ ಜಾತ್ರಾ ಮಹೋತ್ಸವಗಳು ನಡೀತವೆ. ಈ ಜಾತ್ರೆಗಳು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತವೆ. ಮತ್ತೆ ಜಾತ್ರೆ ನಿಮಿತ್ತ ಜನ ದೂರ ದೂರಿಂದ, ನಮ್ಮ ಇತಿಹಾಸ ಇದೆ, ಒಂದು ಪರಂಪರೆ ಇದೆ, ಸಂಪ್ರದಾಯ ಇದೆ. ಬಹಳಷ್ಟು ಎಲ್ಲೇ ಇದ್ರೂ ಅತ್ಯಂತ ಶ್ರದ್ಧೆಯಿಂದ, ನಂಬಿಕೆಯಿಂದ ಎಲ್ಲ ಒಂದ್ ಕಡೆ ಸೇರ್ತಾರೆ. ಸೇರಿ ಇವತ್ತು ಒಂದು ಪ್ರೀತಿ, ವಿಶ್ವಾಸ, ಒಂದು ಇವತ್ತು ಸದ್ಭಾವನೆ, ಸಹೋದರತ್ವ, ಸಹಬಾಳ್ವೆ, ಇದರ ಬಗ್ಗೆ ಇವತ್ತು ಒಂದು ರೀತಿಯಲ್ಲಿ ಜನರಲ್ಲಿ ಆ ಒಂದು ಆಲೋಚನೆಗಳು ಬರ್ತವೆ. ಹೀಗಾಗಿ ಈ ಜಾತ್ರೆಗಳು ನಮ್ಮೆಲ್ಲರನ್ನು ಒಗ್ಗೂಡಿಸುವಂತ ಒಂದು ಶಕ್ತಿ ಈ ಜಾತ್ರೆಗಳಿದೆ. ಅದಕ್ಕೆ ಈ ಜಾತ್ರಾ ಮಹೋತ್ಸವದ ನಿಮಿತ್ತ ನಿಮ್ಮೆಲ್ಲರಿಗೆ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತೇನು ಯೇಸು ಕ್ರೈಸ್ತರವರು 2000 ವರ್ಷಗಳ ಕೆಳಗಡೆ ಈ ದೇವರ ಪ್ರತಿನಿಧಿಯಾಗಿ ಭೂಮಿ ಮೇಲೆ ಬಂದು ಜನ್ಮ ತಾಳಿ, ಇವತ್ತೇನವರು ಅಂದಿನ ದಿನಮಾನಗಳಲ್ಲಿ ಎಲ್ಲ ಕಡೆ ಅಂಧಕಾರ ಇತ್ತು, ಅನ್ಯಾಯ ಇತ್ತು, ಅತ್ಯಾಚಾರ ಇತ್ತು, ಅಸಮಾನತೆ ಇತ್ತು, ಮಹಿಳೆಯರಿಗೆ ಯಾರಿಗೂ ಸ್ವಾತಂತ್ರ್ಯ ಇರಲಿಲ್ಲ, ದಬ್ಬಾಳಿಕೆ ಇತ್ತು. ಅಂತ ಸಮಯದಲ್ಲಿ ಯೇಸು ಕ್ರೈಸ್ತರವರು ಬಂದು ಅವ್ರದೇ ಒಂದು ತಂಡವನ್ನು ಕಟ್ಟಿಕೊಂಡು ಇವತ್ತೇನು ದೇವರ ಅವರೇನು ಸೂಚನೆ ಕೊಟ್ಟಿದ್ದಾರೆ, ಅದನ್ನು ಜನರಲ್ಲಿ ಮುಟ್ಟಿಸುವಂಥದ್ದು, ಎಲ್ಲಾ ಕಡೆ ಒಂದು ರೀತಿಯಲ್ಲಿ ಪ್ರೀತಿ. ಅವ್ರೇನ್ ಹೇಳಿದ್ದಾರೆ, ಅವ್ರ ಸಂದೇಶ ಏನಿದೆ, ಪ್ರತಿಯೊಬ್ಬರು ಪರಸ್ಪರ ಇವತ್ತು ಏನು ಪ್ರೀತಿ, ಸೇವೆ, ತ್ಯಾಗ, ಕ್ಷಮಾದಾನ, ಇವೇನು ಅತ್ಯಂತ ಮುಖ್ಯವಾದಂತ ಒಂದು ವಿಷಯಗಳು. ಭಾವನೆಯಿಂದ ಇವತ್ತು ನೀವೆಲ್ಲ ಸೇವೆ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ಮ ಸೇವೆ ಆರೋಗ್ಯದ ಕ್ಷೇತ್ರದಲ್ಲಿ, ಶಿಕ್ಷಣದ ಕ್ಷೇತ್ರದಲ್ಲಿ, ಅತಿ ಕಡು ಬಡವರ ಒಂದು ಓಣಿಗಳಿಗೆ ಹೋಗಿ ಇವತ್ತು ಯಾರಿಗಾದರೂ ಕಾಯಿಲೆಗಳಿದ್ರೆ, ಯಾರಿಗಾದ್ರೂ ಹಿಂದೆ ನಾವು ನೋಡಿದ್ವಿ, ಕುಷ್ಠರೋಗ ಇದ್ರೆ ತಮ್ಮ ಮನೆಯಲ್ಲೇ ಇದ್ದವರು ಪರಿವಾರದವರಿಗೆ ಮನೆಯವ್ರಿಗೆ ಹಾಕಿದ್ದು ನಾವು ನೋಡಿದ್ದೇವೆ. ಆದ್ರೆ ಅಂತ ಕುಷ್ಠರೋಗಿಗಳಿಗೆ ಸಹಿತ ಕ್ರಿಶ್ಚಿಯನ್ ಮಿಷನರೀಸು ಆಸ್ಪತ್ರೆ ಪ್ರಾರಂಭ ಮಾಡಿ ಅವರಿಗೆ ಚಿಕಿತ್ಸೆ ಕೊಟ್ಟಿದ್ದು, ಸೇವೆ ಕೊಟ್ಟಿದ್ದು, ಒಂದು ಮಾನವೀಯತೆ, ಆ ಮೌಲ್ಯ ಏನಿದೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದು ಅನೇಕ ಉದಾಹರಣೆಗಳಿದ್ದಾವೆ. ಅದೇ ರೀತಿಯಲ್ಲಿ ಇವತ್ತೇನಿಲ್ಲಿ ನಾವು ನೋಡ್ತಾ ಇದ್ದೀವಿ, ಅತ್ಯಂತ ಕಡು ಬಡವರು. ಈಗ ನಮ್ಮ ಸರ್ಕಾರ ಬಹಳ ಸಶಕ್ತ ಆಗಿದೆ. ಎಲ್ಲಾ ಕಡೆ ಶಾಲೆ ತೆಗೆದಿದ್ದೇವೆ, ಕಾಲೇಜ್ ತೆಗೆದಿದ್ದೇವೆ. ಹಿಂದೆ ಸರ್ಕಾರದ ಸಹಾಯ ಇರಲಿಲ್ಲ, ಆರ್ಥಿಕವಾಗಿ ಬಹಳ ಇವತ್ತು ಬಲಿಷ್ಠವಾಗಿ ಇದ್ದಿಲ್ಲ. ಅಂತ ಸಮಯದಲ್ಲಿ ಕ್ರೈಸ್ತ ಮಿಷನರೀಸ್ಗಳು ಬಡವರ ಬಡಾವಣೆಯಲ್ಲಿ ಶಾಲೆಗಳು ಪ್ರಾರಂಭ ಮಾಡಿ ಮಕ್ಕಳಿಗೆ ಶಾಲೆಗೆ ಕರ್ಕೊಂಡು ಹೋಗುವಂಥದ್ದು, ಶಿಕ್ಷಣ ಕೊಡುವಂಥದ್ದು, ಅವ್ರಿಗೆ ಆರೋಗ್ಯದ ವ್ಯವಸ್ಥೆ ಕೊಡುವಂಥದ್ದು, ಪೌಷ್ಟಿಕಾಂಶದ ಆಹಾರ ಕೊಡುವಂಥದ್ದು, ಇಂಥ ಅನೇಕ ರೀತಿಯ ವಿಧಾಯಕ ಕಾರ್ಯಕ್ರಮಗಳು ಮಾಡಿದಂತಹ ಶ್ರೇಯಸ್ಸು ಯಾರಿಗಾದರೂ ಸಲ್ತದೆ ಅಂದ್ರೆ ಅದು ಕ್ರೈಸ್ತ ಮಿಷನ್ಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಅವ್ರು ನಮ್ಗಿಂತ ಜೂನಿಯರ್ ಮಿನಿಸ್ಟರ್ ಆಗಿ ಹೋಗಿದ್ದಾರೆ. ದೇವರ ಆಶೀರ್ವಾದ. ಅವರು ಇದೇ ನಮ್ಮ ಶಾಲೆಯಲ್ಲಿ ಅವರು ಓದಿದ್ದಾರೆ. ನಮ್ಮ ಪ್ರಾಡಕ್ಟ್ ಎಂಬುದಾಗಿ ಹೇಳಲಿಕ್ಕೆ ನನಗೆ ಬಹಳ ಗರ್ವ ಆಗ್ತದೆ. ಅವರು ಕೂಡ ನಮ್ಮ ಮಧ್ಯದಲ್ಲಿರುವಂಥದ್ದು ಬಹಳ ಸಂತೋಷದ ಸಂಗತಿ. ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲ ಕಾರ್ಯಕ್ರಮಕ್ಕೆ ಅವ್ರು ಬರ್ತಾರೆ ನಮ್ಮಲ್ಲಿ. ಅವರು ಕೂಡ ಒಂದೆರಡು ಮಾತುಗಳನ್ನ ಹೇಳಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ.
ಈಗ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರು ಮಾತಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ DS Nelson sir ಇದ್ದಾರೆ, ಮತ್ತು ಜೊತೆಗೆ ಲಾಸ್ಟ್ ಟೈಮ್ DS ಇದ್ದರು, ಅವರು ಇದ್ದಾರೆ. ಸುಮಾರು ಪಾಸ್ಟರ್ ಮತ್ತು ಗೆಸ್ಟ್ ಈ ಜಾತ್ರೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೆ ನಾನು ತುಂಬ ತುಂಬ ಶುಭಾಶಯಗಳು ಹೇಳ್ತೇನೆ. ಮತ್ತು ಎಸ್ಪೆಷಲಿ ಈ ಜಾತ್ರೆದು ಮುಖ್ಯ, ನನ್ನ ಪ್ರಕಾರ 100 ವರ್ಷಕ್ಕಿಂತ ಜಾಸ್ತಿ ಆಗಿರ್ಬೋದು ಈ ಜಾತ್ರೆ ಸ್ಟಾರ್ಟ್ ಆಗಿ, क्योंकि जात्रे का एक बहुत ही इम्पोर्टेंस ये है कि यहाँ पे सभी डिस्ट्रिक्ट गांव से लोग आके एक प्रीति, विश्वास और समाज को लेके चिंतित और स्पेशली ईसा इस्लाम के बारे में एक अच्छा सा संदेश पूरे डिस्ट्रिक्ट, पूरे कर्नाटक को क्राइस्ट समाज से जाता है। जहां पे भी, अभी ईश्वर साहब भी बताए कि क्राइस्ट समाज के बारे में जहां पे भी नाम लिया जाता है, चाहे गवर्नमेंट में, चाहे हमारे कैबिनेट में, चाहे पुलिस डिपार्टमेंट में, जिस जगह भी, कहीं पे भी ये समाज में भेदभाव, ऊंच नीच इस तरह से नहीं है बोल के क्लियर कट आता है। ये क्राइस्ट समाज के लोग बहुत ही शांति, बहुत ही प्यार, विश्वास, मोहब्बत और रेस्पेक्ट से रहते हैं। कभी लड़ाई झगड़ा नहीं, कोई बदमाशी नहीं, कोई गुंडाइज्म नहीं। ये मैसेज है पूरे देश में, पूरी दुनिया में। इसका रीजन है सबसे पहले यीशु अलैहिस्सलाम और बाइबल। ये दो चीज जो मजबूत से क्राइस्ट समाज पकड़ के है और उसका मैसेज सभी तक आप लोग पहुंचाए हैं, तो इसके लिए मैं आप सभी को बहुत बहुत धन्यवाद बोलता हूँ। और हमारे संजय जागीरदार को हमारे कर्नाटक सरकार की तरफ से मैं, ईश्वर जी, हम सभी लोग, मल्लिकार्जुन खड़गे जी रिकमेंड करके क्राइस्ट समाज से उपाध्यक्ष, पूरे स्टेट के उपाध्यक्ष बनाए, जहाँ पे 250 करोड़ रुपीस वहाँ पे दिया गया है वो मंडली को। जितने भी चर्चेस है, स्कूल्स है, हॉस्पिटल्स है और क्राइस्ट समाज को जो जरूरत है, 250 करोड़ माइनॉरिटी का बजट उनको सेपरेट दिया है क्राइस्ट समाज को, वो यूज करके खत्म होने के बाद मुख्यमंत्री बोले और मैं 250 करोड़ देता हूँ, ये 250 करोड़ रुपीस आप खर्चा करिए, उसके बाद फिर डबल मैं करता हूँ बोल के जार्ज साहब को हमारे कैबिनेट में हम सब लोग थे, मैं ईश्वर जी बोले हैं।
ಜೋರಾದ ಚಪ್ಪಾಳೆ.
तो आप सभी जो जो समस्या है एक पट्टी बना के मुझे ईश्वर खंडे जी को, संजय जागीरदार जी को दे के वो जो भी प्रॉब्लम है, जो भी इश्यूज है, उसको कंप्लीट करेंगे हम, इतना बोलते हैं। मैं सभी को बहुत बहुत धन्यवाद बोलता हूँ।